ಯಾಕಂದರೆ ನಿಮಗೊಂದು ಉದಾಹರಣೆ ಕೊಡ್ತೀನಿ. ಇವತ್ತು ಗುರು ಪೌರ್ಣಿಮೆ ಅದ. ನಾವು ಶ್ಲೋಕ ಏನು ಮಾಡ್ತೀವಿ ಫಸ್ಟಿಗೆ? ಸ್ಕೂಲ್ನೊಳಗೆ ಮಾಡ್ತೀವಿ, ಶಾಲೆ ಒಳಗೆ ಮಾಡ್ತೀವಿ, ಕಾಲೇಜ್, ಪ್ರತಿಯೊಂದಕ್ಕೂ ನಾವು ಗುರುರ್ ಬ್ರಹ್ಮ, ಗುರುರ್ ವಿಷ್ಣು, ಗುರುರ್ ದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಗೊತ್ತದ. ಇದನ್ನು ಯಾಕಂತೀವಿ, ಇದಕ್ಕೆ ಕಾರಣ ಏನು? ಇದು ನಿಜವಾದ ನಡೆದ ಘಟನೆ ಹೇಳ್ತೀನಿ ನಿಮಗೆ. ಒಬ್ಬ ಶಿಷ್ಯ, ತಂದೆ ಇಲ್ಲ, ತಾಯಿ ಇಲ್ಲ, ಬಂದಿಲ್ಲ, ಬಳಗಿಲ್ಲ, ಕೇವಲ ತಾನೊಬ್ಬ. ಹೇಗೆ ಗುರುಗಳಿಲ್ಲದಾರ ಪ್ರಶಾಂತವಾದ ಮಠದಲ್ಲಿ, ಹಂಗೆ ಊರು ಹೊರಗೆ ಒಂದು ಮಠ. ಗುರುಗಳು ಜ್ಞಾನ, ತಮ್ಮ ಜ್ಞಾನದಲ್ಲಿ ತಾವಿರ್ತಕ್ಕಂಥವ್ರು, ತಮ್ಮ ಆನಂದ ಆವಿರ್ಭಾವದಲ್ಲಿ ಇರ್ತಕ್ಕಂಥವ್ರು. ಬಂದವರಿಗೆ ಜ್ಞಾನದ ಬೋಧನೆಯನ್ನು ಮಾಡಿ ಹೋದ ದುಃಖ ಹೊಳ್ಳಿ ಬಂದಿರಬಾರ್ದು, ಬಂದ ಸುಖ ಹೊಳ್ಳಿ ಹೋಗಿರಬಾರ್ದು. ಅತ್ಯಂತ ದುಃಖ ನಿವೃತ್ತಿ ಪರಮಾನಂದ ಪ್ರಾಪ್ತಿ ಅನ್ನತಕ್ಕಂಥ ಸುಖ ತಂದು ಕೊಡ್ತಿದ್ರು. ಅಂಥ ಗುರುವನ್ನು ಅರಿಸಿಕೊಂಡ ಶಿಷ್ಯ ಬರ್ತಾನೆ. ಶಿಷ್ಯ ಬರುವಂಥ ಸಂದರ್ಭ ಇದನ್ನು ಲಕ್ಷ್ಯ ಕೊಟ್ಟು ಕೇಳಿದ್ರೆ ಇವತ್ತು ಗುರು ಪೌರ್ಣಿಮೆ ಎದಕ್ಕೆ ಆಚರಿಸ್ತೀವಿ ಅನ್ನೋದು ಗೊತ್ತಾಗಿಬಿಡ್ತದೆ ನಿಮ್ಗೆ. ಭಾಳ ಹೇಳೋದಂತ ಅವಶ್ಯಕತೆ ಇರಂಗಿಲ್ಲ. ಆ ಶಿಷ್ಯ ಬಂದ, ಗುರು ಸೇವೆಯನ್ನು ನಾನು ಮಾಡ್ಕೊಂಡು ಇಲ್ಲೇ ಇರ್ತೀನಿ ಅಂಥೇಳಿ ಗುರುವಿಗೆ ಶರಣಾಗತಿ ಆದ. ಮುಖದ ಲಕ್ಷಣವನ್ನು ನೋಡಿದರು ಗುರುಗಳು. ಆಯಿತು ಅಂದರು. ಶಿಷ್ಯ ಒಳ್ಳೆ ಮದಾನ, ಯೋಗ್ಯ ಅದಾನ, ಇರಲಿ ಅಂತ ತಿಳ್ಕೊಂಡು ಅವರು ಕೂಡ ತಮ್ಮ ಹತ್ರ ಇಟ್ಟುಕೊಂಡ್ರು. ದಿನ ಕಳೀತು. ದಿನ ಕಳೆದಂಥ ಸಂದರ್ಭದೊಳಗೆ ಇವ ಸೇವೆ ಮಾಡಾಕತ್ತಿದ. ಭೋಜನ ಪ್ರಿಯ ಬ್ರಾಹ್ಮಣ, ಅಲಂಕಾರ ಪ್ರಿಯ ವಿಷ್ಣು, ಸೇವಾ ಪ್ರಿಯ ಗುರು, ಭಕ್ತಿ ಪ್ರಿಯ ಶಿವ. ಗುರು ಎದಕ್ಕೆ ಒಲಿತಾನಂದ್ರೆ ಸೇವಾ ಒಲಿತಾನ. ನಿಮ್ಮ ಹಣ ನೋಡಿ, ಮನೆ ನೋಡಿ, ಬೇಡಿ ಬಂಗಾರ ನೋಡಿ ಒಲಿಯಂಗಿಲ್ಲ. ಗುರು ಎದಕ್ಕೆ ಒಲಿತಾನೆ? ಸೇವಾ ಒಲಿತಾನೆ. ಭಗವಂತ ಎದಕ್ಕೆ ಒಲಿತಾನೆ? ಭಕ್ತಿಗೆ ಒಲಿತಾನೆ. ಹಾಗೆ ಗುರು ಇವನ ಸೇವಾಕ್ಕೆ ಒಲದಂಥ ಸಂದರ್ಭದೊಳಗೆ ನದಿಗೆ ಹೋಗಿ ಬಟ್ಟೆಯನ್ನು ತೊಳ್ಕೊಂಡು ಬರ್ತಿದ್ದ ದಿನಂಪ್ರತಿ ಅವನ ಕಾಯಕ. ಒಮ್ಮೆ ಗುರುಗಳಿಗೆ ಆರಾಮ್ ತಪ್ತು, ಕೆಮ್ಮು, ನೆಗಡಿ, ಜ್ವರ, ಮಲಗಿದಲ್ಲೇ ಮಲಗಿದ್ರು. ಗುರು ಮಲಗಿದಲ್ಲೇ ಮಲಗಿದಾಗ ಯಾರಾದರೂ ಭಕ್ತರು ಬಂದು ನಮಸ್ಕಾರ ಮಾಡಬೇಕಾಗಿತ್ತು ಅಂದರೆ ಅವರು ದುರ್ಗಂಧ ನಾರಬಾರ್ದು ಅಂತ ತಿಳ್ಕೊಂಡು ಅವರಿಗೆ ಶುಚಿರ್ಭೂತ ಸ್ನಾನವನ್ನು ಮಾಡಿಸಿ, ಅವ್ರಿಗೆ ಬಟ್ಟೆ ತೊಡಿಸಿ, ಅವರಿಗೆ ಪೂಜೆ ಪ್ರಸಾದ ಎಲ್ಲ ಮಾಡಿ ಅವ್ರನ್ನ ಮಲಗಿಸಿ ತಾನು ಬಟ್ಟೆ ತೊಳ್ಯಕ್ಕೆ ಹೋಗ್ತಿದ್ದ ಶಿಷ್ಯ. ಹೋಗಿ ಬರುವಾಗ ನಾವು ಶ್ಲೋಕ ಏನು ಹೇಳ್ತೀವಿ? ಗುರುರ್ ಬ್ರಹ್ಮ. ಬ್ರಹ್ಮ ಪ್ರತ್ಯಕ್ಷ ಆದ ಯಾರಿಗೆ? ಶಿಷ್ಯನಿಗೆ. ಪ್ರತ್ಯಕ್ಷ ಆಗಿ ಹೇಳ್ದ. ಬಟ್ಟೆ ತೊಳ್ಕೊಂಡು ಮೇಲೆ ಬರುವಾಗ ಶಿಷ್ಯನಿಗೆ ಪ್ರತ್ಯಕ್ಷ ಆಗಿ ಬ್ರಹ್ಮದೇವ ಕೇಳಿದ, ನಿನ್ನ ಭಕ್ತಿಗೆ ಮೆಚ್ಚಿನಿ, ನಿನ್ನ ಸೇವಾಕ್ಕೆ ಮೆಚ್ಚಿನಿ, ನಿನಗೇನು ವರ ಬೇಕು ಕೇಳು ಅಂದಾಗ ಆ ಶಿಷ್ಯ ಹೇಳ್ತಾನೆ, ನನಗೇನು ವರ ಬೇಕಾಗಿಲ್ಲ, ನನಗೆ ಬಂಧು ಇಲ್ಲ, ಬಳಗಿಲ್ಲ, ತಂದೆ ಇಲ್ಲ, ತಾಯಿ ಇಲ್ಲ, ನನಗಾಗಿ ಏನೂ ಇಲ್ಲ, ನನಗೆ ಮದುವೆನೂ ಆಗಿಲ್ಲ, ನನಗಾಗಿ ಕೇಳೋದೇನದ ಬೇಡ ಅಂದವ. ಇಲ್ಲ ನಾನು ಕೊಟ್ಟೇ ಹೋಗ್ತೀನಿ, ಇಲ್ಲ ಬೇಡ ಅಂತ ಕಳಿಸಿದ. ಹೀಗೆ ಎರಡನೇ ಸಲ 2-3 ತಿಂಗಳಾದ ನಂತರ ವಿಷ್ಣು ಬಂದ. ಅವನು ಕೇಳ್ದ, ನಿನ್ನ ಸೇವಾಕ್ ಮೆಚ್ಚಿನ ಏನು ಬೇಕು ಕೇಳು. ಅವನು ಅಂದ, ಒಬ್ಬರಿಂದ ಒಬ್ಬರು ಬರಾಕತ್ತೀರಿ, ಇದನ್ನು ಮಾತಾಡ್ಕೊಂಡು ಬರಾಕತ್ತೀರಿ ಏನಂದವ. ಈ ಬ್ರಹ್ಮ ಅಂದ್ರೆ ಗೊತ್ತಿಲ್ಲ, ವಿಷ್ಣು ಅಂದ್ರೆ ಗೊತ್ತಿಲ್ಲ, ಗುರುವಿನ ಬಿಟ್ಟರೆ ಮತ್ತಾರೂ ಗೊತ್ತಿಲ್ಲ ಅವನಿಗೆ. ಹೀಗಾಗಿ ಅವ ಕೇಳ್ದ, ಇಲ್ಲ ನಿನ್ನ ಸೇವಾಕ್ ಮೆಚ್ಚಿವಿ, ನಿನಗೇನಾದರೂ ಕೊಟ್ಟು ಹೋಗ್ತೀವಿ. ಅವಾಗ ಅವ ವಿಚಾರ ಮಾಡ್ದ, ನನಗೇನು ಕೇಳೋದದ, ಏನೂ ಬೇಕಾಗಿಲ್ಲ, ನೀನು ಹೆಂಗೆ ಬಂದು ಹಾಗೆ ಹೋಗು. ಸರಿ, ಅವನು ಅನಿವಾರ್ಯ ಬಂದ ಕಾರಣಕ್ಕೆ ದಾರಿಲ್ಲ ಅಂತ ಹೋಗಿಬಿಟ್ಟ. ಬ್ರಹ್ಮ ಆಯಿತು, ವಿಷ್ಣು ಆಯಿತು, ಕೊನೆಗೆ ಬರೋರು ಯಾರು? ಶಿವನೇ ಬರಬೇಕು. ಶಿವ ಬಂದ, ಅವ ಹೇಳ್ದ, ಅವರಿಬ್ಬರನ್ನೂ ಕಳಿಸಿದೆಪ್ಪ, ನನ್ನ ಕಳಿಸೋದು ಸುಲಭ ಅಲ್ಲ. ಬೋಳೆ ಭಕ್ತಾತ ಅವ, ಯಾರನ್ನು ನಂಬುತ್ತಾನಲ್ಲ, ಬೇಡರ ಕಣ್ಣಪ್ಪನಿಗೆ ಒಲಲಿಲ್ಲ, ಅವನೇ ಮಾಂಸ ತಂದು ಹಾಕಿದ ಅಂತ ಒಲದ, ಏನು ಬಾಯಲ್ಲಿ ನೀರು ಹಾಕಿದ ಅಂತ ಒಲದ, ಏನು ಎದಕ್ಕೆ ಒಲದವ? ಕೇವಲ ಭಕ್ತಿಗೆ ಒಲದ. ಅವಾಗ ಒಂದು ಮಾತು ಹೇಳ್ತೀನಿ, ನಾನು ಬರೆದಿರ್ತಕ್ಕಂಥ ಪದ್ಯ ಒಂದು ಶಿವನ ಮೇಲೆ. ಭಕ್ತಿ ಯಾಕೆ ಒಲಿತಾನೆ ಶಿವ ಅಂತ ಕೇಳಿದರೆ ಹೇಳ್ತೀನಿ, ಒಂದು ನುಡಿ ಹೇಳ್ತೀನಿ. ಯಾಕಂದರೆ ನಾವು ಮೊದಲ ಪುರಾಣಿಕರು, ಬಿಟ್ಟರೆ ಎರಡೆರಡು ತಾಸು ಮಾತಾಡೋರು, ಅದಕ್ಕಿಲ್ಲಿ ಸಮಯದ ಅಭಾವದ ಒಂದು ನುಡಿ ಹೇಳ್ತೀನಿ. ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕೋ, ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕೋ, ಕಾಯಿ ಕರ್ಪೂರ್ಯಾಕೋ ಊದ್ಬತ್ತಿ ಹಣ್ಣು ಯಾಕ ಬೇಕು, ಕಾಯಿ ಕರ್ಪೂರ್ಯಾಕೋ ಊದ್ಬತ್ತಿ ಹಣ್ಣು ಯಾಕ ಬೇಕು, ಹೊಟ್ಟೆ ತುಂಬಲಾಕೋ ಹೊಟ್ಟೆ ತುಂಬಲಾಕೋ ಶಿವನಿಗೆ ಸುಳ್ಳು ಹೇಳಲಾಕೋ, ಶಿವನಿಗೆ ಸುಳ್ಳು ಹೇಳಲಾಕೋ, ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕೋ, ಶಿವನಿಗೇನು ಬೇಕೋ ನಮ್ಮ ಭಕ್ತಿ ಒಂದೇ ಸಾಕು. ನಾವೆಲ್ಲ ಮಾಡೋದು ಕಾಯಿ ಇವತ್ತು ಕಾಯಿ ಕರ್ಪೂರ ಊದ್ಬತ್ತಿ ಏನು ಹೊಡೆದ್ರು ಕೂಡ ಭಕ್ತಿಯಿಂದ ಹೊಡಿತೀವಿ ಅಂದರೂ ಕೂಡ ಅದನ್ನು ಯಾವುದು ನೋಡಂಗಿಲ್ಲ. ಕೇವಲ ನಮ್ಮ ಮನಸ್ಸು ಪರಿಶುದ್ಧತೆ ಇಟ್ಟುಕೊಂಡು ಅವನ ಮೇಲೆ ಭಕ್ತಿ ಐತಿಲ್ಲ ಅದನ್ನು ಮಾತ್ರ ನೋಡ್ತಾನೆ ಶಿವ. ಅದಕ್ಕೆ ಹೇಳ್ತಾರೆ, ದುಡ್ಡು ಉಳ್ಳವನಿಗೆ ಕಳ್ಳನ ಭಯ, ಭೋಗವುಳ್ಳವನಿಗೆ ರೋಗದ ಭಯ, ದೇಹವುಳ್ಳವನಿಗೆ ಯಮನ ಭಯ, ಭಕ್ತಿ ಉಳ್ಳವನಿಗೆ ಯಾತರ ಭಯ ನೋಡ ನಿರ್ಭಯಲು ಅಂತ ಹೇಳ್ತಾರೆ. ಇನ್ನೊಂದು ಕಡೆ ಭಕ್ತಿ ಇತ್ತು ಅಂದರೆ ಯಾವ ಅಪ್ಪಗೆ ಅಂಜುವಂಥ ಅವಶ್ಯಕತೆ ಇಲ್ಲ. ಹಂಗ ಶಿವ ಹೇಳ್ತಾನೆ, ಇವರಿಬ್ಬರನ್ನೂ ಕಳಿಸಿರ್ಬೋದಪ್ಪ, ನನ್ನ ಕಳ್ಸೋದು ಭಾಳ ದುರ್ಲಭದ, ಅದಕ್ಕೆ ನಾನು ನಿನಗೇನಾದರೂ ಕೊಟ್ಟು ಹೋಗ್ಬೇಕಂತ ಬಂದೀನಿ, ನಿನ್ನ ಸೇವಾಕ್ಕೆ ಮೆಚ್ಚೀನಿ. ಅವಾಗ ಅವ ಹೇಳ್ತಾನೆ ಶಿಷ್ಯ, ಏನು ಮಾಡ್ಬೇಕು, ಇವರಿಬ್ಬರನ್ನು ಕಳ್ಸೀನಿ, ಈತ ಕೊಟ್ಟೆ ಹೋಗ್ತೀನಂತನಲ್ಲ, ಹೆಂಗೆ ಮಾಡೋದು? ಸರಿ, ವಿಚಾರ ಮಾಡಿದ, ನನಗಾಗಿ ಕೇಳೋದೇನಿಲ್ಲ, ಗುರುಗಳಿಗೆ ಆರಾಮಿಲ್ಲ, ಸ್ವಲ್ಪ ಅವರಿಗಾದರೂ ಆರಾಮ ಆಗಲಿ ಅಂತ ಕೇಳೋಣ, ಆದ್ರೆ ಗುರುವಿನ ಅಪ್ಪಣೆ ತೊಗೊಂಡು ಕೇಳೋಣ ಅಂಥೇಳಿ ಶಿವನಿಗೆ ಹೇಳ್ತಾನೆ. ಇವ ಶಿವ ಅದಾನೆ, ಇವ ಪರಮಾತ್ಮ, ಅವನು ಏನು ಗೊತ್ತಿಲ್ಲ, ಎಲ್ಲ ಗುರುವಿನಲ್ಲೇ ಕಂಡಿದ್ದ. ಅವಾಗ ಶಿವನಿಗೆ ಹೇಳ್ತಾನೆ ಶಿಷ್ಯ, ನಾನು ಬರೋತನ ಇಲ್ಲೇ ನಿಂದಿರ್ತೀಯ ಅಂತ ಕೇಳ್ದವ. ಹೆಂಗೈತೆ ನೋಡು, ಭಕ್ತಿ ಇತ್ತು ಅಂದ್ರೆ ಎಷ್ಟು ನಮ್ಮಲ್ಲಿ ದೃಢ ಇತ್ತು, ನಿರ್ಧಾರ ಇತ್ತು ಅಂದ್ರೆ ಯಾರಿಗೆ ಅಂಜುವಂಥ ಅವಶ್ಯಕತೆ ಇಲ್ಲ. ಇವತ್ತು ನಾವು ಸುಡುಗಾಡಕ್ಕೂ ಹೋಗಿ ಬರ್ಬೋದು, ಆದರೆ ಭಕ್ತಿ ಇರಲಿಲ್ಲ ಅಂದರೆ ಎಲ್ಲದಕ್ಕೂ ಹೆದರಬೇಕಾಗತ್ತೆ. ಹಾಗಾಗಿ ಅವ ಹೇಳ್ದ, ಶಿವನಿಗೆ ಹೇಳ್ತಾನೆ, ನಾನು ಬರೋತನ ಇಲ್ಲೇ ನಿಂದಿರ್ತೀನಪ್ಪ. ಭಕ್ತಿಗೆ ಒಲದಾನಂದ್ರೆ ನಿಂದಿರಲೇಬೇಕು. ನಿಂದಿರ್ತೀನಿ ಅಂದಾಗ ಹೋದ, ಗುರುಗಳು ಮಲಗಿದ್ರು. ಮಲಗಿದಂಥ ಸಂದರ್ಭದೊಳಗೆ ಅವಾಗ ಗುರುಗಳಿಗೆ ನಮಸ್ಕಾರ ಮಾಡಿ ಶಿಷ್ಯ ಕೇಳ್ತಾನೆ, ಯಪ್ಪ ನಿನ್ನ ಮುಂದೆ ಹೇಳಿಲ್ಲ ನಾನು, ಫಸ್ಟ್ ಬಂದ ಬ್ರಹ್ಮ, ವಿಷ್ಣು ಬಂದ, ಈಗ ಶಿವ ಅಂತ ಬಂದಾನ, ನಿನ್ನ ಭಕ್ತಿಗೆ ಮೆಚ್ಚೀನಿ, ನಿನ್ನ ಸೇವಾಕ್ಕೆ ಮೆಚ್ಚೀನಿ, ಏನು ವರ ಬೇಕು ಕೇಳು ಕೇಳು ಅಂತಾರೆ. ನಾನೇನು ಕೇಳಿ, ನನಗೆ ಯಾರು ಅದಾರಪ್ಪ, ಅದಕ್ಕೆ ನಿನ್ನ ಬಿಟ್ಟರೆ ನನಗೆ ಯಾರೂ ಗತಿ ಇಲ್ಲ, ತಂದೆ ತಾಯಿ ಬಂಧು ಬಳಗ ಎಲ್ಲ ನೀನೇ, ಬಂಧುಗಳು ಬರುವರು ಬಂದುಂಡು ಹೋಗುವರು ಬಂದನವ ಕಳಿಯಲರಿಯರು. ಇವರೆಲ್ಲ ಬರ್ತಾರೆ, ಒಂದಿನ ಕೈ ಬಿಟ್ಟು ಹೋಗ್ತಾರೆ, ಆದರೆ ಗುರು ಒಮ್ಮೆ ಕೈ ಹಿಡ್ದಿಯಲ್ಲ, ನೀ ಯಾವತ್ತೂ ಕೈ ಬಿಡಂಗಿಲ್ಲ, ಅದಕ್ಕೆ ನಿನ್ನನ್ನು ಕೇಳ್ಕೊಂಡು ಹೋಗಬೇಕಪ್ಪ, ನಿನಗೆ ಆರಾಮ್ ಆಗಲಿ ಅಂತ ತಿಳ್ಕೊಂಡು ನಿನ್ನ ಒಂದು ನೀ ಹ್ಞೂ ಅಂದ್ರೆ ನಾ ಕೇಳ್ಕೊಂಡು ಬರ್ತೀನಿ ವರ ಅಂತ ತಿಳ್ಕೊಂಡು ಹೇಳಿದಾಗ ಗುರು ಏನು ಮಲ್ಕೊಂಡಿದ್ದಲ್ಲ, ಎಬ್ಬಿಸ್ ಕುಂದರ್ಸು ಅಂದರು. ಎಬ್ಬಿಸ್ ಕುಂದರ್ಸಿದ. ಅಲ್ಲೇ ಒಂದು ಬೆತ್ತ ಇತ್ತು, ಬೆತ್ತ ತಗೊಂಡು ಕೊಡು ಅಂದ. ಶಿಷ್ಯ ಕೊಟ್ಟ. ಹತ್ತಿರ ಬಾ ಅಂದಾಗ ಶಿಷ್ಯ ಹತ್ತಿರ ಬಂದ. ಗುರುವಿನಲ್ಲಿ ಎಂಥ ಶಕ್ತಿ ಅದ, ಅಷ್ಟೂ ಶಕ್ತಿ ತಗೊಂಡ ಶಿಷ್ಯನನ್ನು ಸಾಕಾಗುವಂಗೆ ಬಡದ. ಗುರು ಬಡದಾಗ ಯಾಕೆ ಬಡಿತೀರಿ ಅಂತ ಕೇಳಲಿಲ್ಲ. ಅದೇ ನಿಮ್ಮನ್ನು ಯಾರ ಬಡದ್ರ ಕೇಳಿರ ನೀವು? ಕೇಳ್ತೀರಿ? ಇಲ್ಲ. ಹೊಳ್ಳಿ ಮಠಕ್ಕಲ್ಲ, ಈ ಕಡೆ ಹೊಳ್ಳಿ ನೋಡಲ್ಲ ನೀವು. ಯಾಕೆ ಬಡದಿರಿ ಅಂತ ಕೇಳಲಿಲ್ಲ. ಅವಾಗ ಬಡದು ಬಡದು ಸಾಕಾಗಿ ಕೊನೆಗೆ ಗುರುನೇ ಕೇಳ್ತಾನೆ ಶಿಷ್ಯನನ್ನು, ಇಲ್ಲಿ ತನಕ ಹೊಡೆದ್ರು ಯಾಕು ಅಂತ ಕೇಳಲಿಲ್ಲಲ್ಲ, ನಿನಗೇನು ಕೇಳ್ಬೇಕು ಅನ್ನಿಸ್ಲಿಲ್ಲೇನು? ಯಪ್ಪ, ನೀ ಏನು ಮಾಡಿದ್ರು ನನ್ನ ಒಳ್ಳೇದಕ್ಕೆ, ನೀನೇನು ಮಾಡಿದ್ರು ತಾಯಿ ಹೃದಯ ಅದ, ನಿನ್ನಲ್ಲಿ ಕರುಣೆ ಅದ, ಶಾಸ್ತ್ರ ಅದ, ಸತ್ಕಲೆ ಅದ, ಪರಿಣತೆ ಅದ, ಸೌಂದರ್ಯತ್ವ ಅದ, ಸುಮುಖತ್ವ ಅದ, ಸುಜ್ಞಾನಗಳಿರಲೇ ಸೇವೆ ಗುರುವಕ್ಕು. ಅದನ್ನು ಹೇಳ್ತಾರೆ ಸರ್ಪಭೂಷಣ ಶಿವಯೋಗಿಗಳು. ಯಪ್ಪ, ನಿನ್ನ ಹೊರತು ಏನದ?
ಆದರೆ ಗುರು ಒಂದು ಮಾತು ಹೇಳ್ತಾನೆ, ಮಗನ ನಾನು ಆರಾಮಿಲ್ಲ ಅಂತ ಮಣಗಿದರೆ ನಿನಗೆ ಸೇವಾ ಕಡಿಮೆ ಆಗಬೇಕು ಅಂತ ತಿಳ್ಕೊಂಡು ನನಗೆ ಆರಾಮ ಮಾಡಕ್ಕೆ ಕೇಳ್ಕೊಳಕ್ಕೆ ಬಂದೇನು ವರ ಅಂತ ಕೇಳ್ತಾನೆ ಗುರು. ಇಲ್ಲಪ್ಪ ಹಂಗಲ್ಲ, ನೀನು ನೆರಳೋದು ನೋಡೋಕ್ಕಾಗೋದಿಲ್ಲ, ನೀನು ಆರಾಮಿದ್ರೆ ಸಾಕು, ಇಂಥ 10 ಸೇವಾ ನಾ ಮಾಡ್ತೀನಿ. ಇಲ್ಲ ನಿನಗೆ ಸೇವಾ ಕಡಿಮೆ ಆಗಬೇಕಂತ ನನಗೆ ಈ ಆಟ ಹೂಡಿದಿ, ನನಗೇನೂ ಬೇಡ, ನೀನು ವರ ಕೇಳೋದು ಬೇಡ, ಹೆಂಗದಿ ಹಾಗೆ ಹೋಗಿ ಹೇಳಿ ಬಾ ಅಂತ ತಿಳ್ಕೊಂಡು ಹೇಳಿದಾಗ ಆಯ್ತಪ್ಪ ಅಂತ ತಿಳ್ಕೊಂಡು ಹೊಡೆಸ್ಕೊಂಡು ಸೀದಾ ಬಂದ ಶಿವ ನಿಂತಿದ್ದ. ನಮಸ್ಕಾರ ಮಾಡಿ ಕೇಳ್ದ, ಯಪ್ಪ ನೀ ಹೆಂಗೆ ಬಂದಿಯಲ್ಲ ಹಾಗೆ ಹೋಗಿಬಿಡು, ನನಗೇನೂ ಬೇಡ, ನನ್ನ ಗುರುವಿಗೂ ಏನೂ ಬೇಡ, ನಾವಿಬ್ಬರೂ ಆರಾಮದೀವಿ, ನನಗೇನು ಬೇಡ ಅಂದಾಗ ಅವಾಗ ಕೊನೆಗೆ ಹೇಳ್ತಾನೆ, ಕೊನೆಗೆ ನಿನಗಾಗಿ ಏನಾದರೂ ಕೇಳೋ ಅಂದಾಗ ಅವನು ವಿಚಾರ ಮಾಡ್ದ. ವಿಚಾರ ಮಾಡಿ ಒಂದು ಮಾತು ತಲೆ ಹೊಳಿತು. ಅವಾಗ ಕೇಳ್ದ, ಕೊಡ್ತೀಯಾ ಅಂತ ಕೇಳ್ದ. ಕೊಡ್ತೀನಪ್ಪ, ಕೊಡಾಕೆ ಬಂದೀನಿ, ಇಲ್ಲಿ ತನಕ ನಿಂತೀನಿ ಅಂದಾಗ, ಇಲ್ಲ ನಿನ್ನ ಹೆಂಡತಿ ತಾಳಿ ಮೇಲೆ ಆಣಿ ಮಾಡೋಣ ಕೊಡ್ತೀನಂತಂದ್ರೆ. ಅವಾಗ ಭಗವಂತ ಹೇಳ್ತಾನೆ, ಪಾರ್ವತಿ ತಾಳಿ ಸಾಕ್ಷಿಯಾಗಿನೂ ಹೇಳ್ತೀನಪ್ಪ, ನಿನಗೇನು ವರ ಬೇಕು ನಾನು ಕೊಟ್ಟೆ ಹೋಗಾಕೆ ಬಂದೀನಿ ಅಂದಾಗ, ಆಯ್ತಪ್ಪ ನನಗೇನು ಬೇಡ, ಏಳೇಳು ಜನ್ಮಗಳನ್ನು ಕೊಡು, ಏಳೇಳು ಜನ್ಮಗಳಲ್ಲಿ ಗುರು ಸೇವಾ ಕೊಡು, ನನಗೇನು ಬೇಡ ಅಂತ ಪಾದ ಹಿಡ್ಕೋತಾನ ಶಿಷ್ಯ. ಪಾದ ಹಿಡ್ಕೊಂಡಾಗ ಅಲ್ಲಿ ಶಿವ ಇರಲಿಲ್ಲ, ಬ್ರಹ್ಮ ಇರಲಿಲ್ಲ, ವಿಷ್ಣು ಇರಲಿಲ್ಲ, ಸಾಕ್ಷಾತ್ ಸದ್ಗುರುನಾಥನೇ ಇದ್ದ. ಗುರುನೇ ಈ ಆಟ ಹೂಡಿದ್ದವ, ಗುರುನೇ ಬ್ರಹ್ಮ ಆಗಿ ಬಂದಿದ್ದ, ಇವನ ಮನಸ್ಸು ನೋಡಕ್ಕೆ ಬಂದಿದ್ದ, ಗುರುನೇ ವಿಷ್ಣು ಆಗಿ ಬಂದಿದ್ದ, ಗುರುನೇ ಶಿವ ಆಗಿ ಬಂದಿದ್ದ. ಗುರು ಮತ್ತು ಶಿವ ಬೇರೆ ಎಲ್ಲಿ ಇಲ್ಲ, ಗುರುವಿನ ಪಾದದಲ್ಲಿ. ಗುರುನೇ ಶಿವ, ಗುರುನೇ ಬ್ರಹ್ಮ, ಗುರುನೇ ವಿಷ್ಣು, ಗುರುವೇ ಸಾಕ್ಷಾತ್ ಪರಬ್ರಹ್ಮ, ತಸ್ಮೈ ಶ್ರೀ ಗುರುವೇ ನಮಃ. ಎಲ್ಲ ಅವನೇ ಅದಾನ. ಅದಕ್ಕೆ ಇವತ್ತಿನ ದಿನ ಹೆಂಗಾಗೈತಪ್ಪ ಅಂದರೆ, ಹಿಂಗೆ ಹೇಳ್ಕೊಂತ ಹೋದ್ರೆ ನಿಮಗೆ ನಿದ್ದೆ ಬರ್ತೈತೆ ಗ್ಯಾರಂಟಿ. ಇವತ್ತು ಹೆಂಗಾಗೈತೆ, ಎಲ್ಲರ ಮಾತು ಕೇಳ್ತೀವಿ ಹೌದಿಲ್ಲ ನಾವು? ಹೆಂಡತಿ ಗಂಡನ ಮಾತು ಕೇಳ್ತಾಳೆ, ಗಂಡ ಹೆಂಡತಿ ಮಾತು ಕೇಳ್ತಾನೆ, ಕೇಳ್ತೀರಿಲ್ಲ?